ಪ್ರೀತಿ ಒಂದು ಸಾಮಾಜಿಕ ಕಥೆ. ಒಂದು ಮಧ್ಯಮ ವರ್ಗದ ಕುಟುಂಬ. ಆ ಕುಟುಂಬದ ಯಜಮಾನ ದಯಾನಂದ್. ಇವರು ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ದಯಾನಂದ್ರವರ ಪತ್ನಿ ಶಾರದಾ. ಇವರು ಗೃಹಿಣಿ. ಗಂಡನ ಮಾತೇ ವೇದವಾಕ್ಯ ಎಂದು ಪಾಲಿಸುವ ಮಹಿಳೆ. ಇವರಿಗೆ ಇಬ್ಬರು ಮಕ್ಕಳು. ಇವರ ಮೊದಲ ಮಗಳು ದೀಪಾ. ಈಕೆ ಡಿಗ್ರಿ ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಳು. ಇವಳನ್ನು ಅವರ ಸ್ನೇಹಿತ ಪರಿಚಯದ ಮೂಲಕ ಸಂದೀಪ್ ಎಂಬ ಹುಡುಗನಿಗೆ ಮದುವೆ ಮಾಡಿದ್ದರು. ಇವನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದರು. ರಜೆಯ ಸಂದರ್ಭದಲ್ಲಿ ಮಾತ್ರ ತವರು ಮನೆಗೆ ಬರುತ್ತಿದ್ದಳು. ಇವರ ಎರಡನೆಯ ಮಗ ರಾಜೇಶ್. ಇವನು ಎಂ ಎ ಮತ್ತು ಎಂ ಎಡ್ ಮಾಡಿ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸುತ್ತಿದ್ದನು. ಇವನು ಕಾಲೇಜಿನಲ್ಲಿ ಓದುವಾಗ ದೀಕ್ಷಾ ಎಂಬ ಹುಡುಗಿಯನ್ನು ಪ್ರೀತಿಸುತ್ತಿದ್ದನು. ಇವರ ಪ್ರೀತಿಗೆ ಅಡ್ಡ ಬಂದಿದ್ದೇ ಜಾತಿ ಎಂಬ ಮಹಾಪಿಡುಗು. ಜಾತಿಯ ವಿಷಯದಲ್ಲಿ ರಾಜಿಯಾಗಲು ಒಪ್ಪದ ದಯಾನಂದ್ರವರು ಸ್ನೇಹಿತರ ನೆರವಿನಿಂದ ಸದಾನಂದ್ ಎಂಬ ಉದ್ಯಮಿಯ ಸಂಬಂಧ ದೊರೆಯಿತು. ಸದಾನಂದ್ರವರ ಒಬ್ಬಳೇ ಮಗಳು ದಿವ್ಯಾ. ಚಿಕ್ಕ ವಯಸ್ಸಿನಲ್ಲಿ ತಾಯಿ ಪ್ರೀತಿ ಕಾಣದ ಹುಡುಗಿ. ಇವಳು ತಂದೆ ಉದ್ಯಮಿಯಾದರೂ ಕಾಲೇಜಿನಲ್ಲಿ ಉಪನ್ಯಾಸಕಳಾಗಿ ಕಾರ್ಯನಿರ್ವಹಿಸುತ್ತಿದ್ದಳು. ಅದೇ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡುತ್ತಿದ್ದ ರಾಜೇಶ್ ಮೇಲಿನ ಪ್ರೀತಿಯ ಮೊಳಕೆ ಚಿಗುರಿತು. ರಾಜೇಶ್ನ ಸರಳತೆ, ಎಲ್ಲರಲ್ಲಿ ಒಬ್ಬನಾಗಿ ಬೆರೆತು ಒಂದಾಗುವುದು, ವಿದ್ಯಾರ್ಥಿಗಳನ್ನು ವಿದ್ಯಾರ್ಥಿಗಳನ್ನಾಗಿ ನೋಡದೆ ಸ್ನೇಹಿತನಂತೆ ಬೆರೆತು ವಿದ್ಯಾರ್ಥಿಗಳ ಸ್ಫೂರ್ತಿಯಾಗಿದ್ದನು. ದೂರದಿಂದ ಇವನನ್ನು ಗಮನಿಸುತ್ತಿದ್ದ ದಿವ್ಯಳಿಗೆ ಅವನ ಮೇಲೆ ಒಲವು ಮೂಡಿತ್ತು. ತಂದೆಯಿಂದ ಬಂದ ಸಂಬಂಧದಿಂದ ವಿಚಲಿತಳಾದ ಅವಳು ರಾಜೇಶ್ ಬಳಿ ಪ್ರೀತಿ ವಿಚಾರ ತಿಳಿಸಲು ಮುಂದಾದಳು. ಆದರೆ ಅದಕ್ಕೆ ಸರಿಯಾದ ಸಮಯವೇ ಬರಲಿಲ್ಲ. ಒಂದು ಭಾನುವಾರ ಹುಡುಗಿ ನೋಡುವ ಶಾಸ್ತ್ರ ಏರ್ಪಾಡು ಮಾಡಿದರು. ಅದರಂತೆ ದಯಾನಂದ್, ಶಾರದಾ ಮತ್ತು ರಾಜೇಶ್ ದಿವ್ಯಾ ಮನೆಗೆ ಬಂದರು. ದಿವ್ಯಳಿಗೆ ರಾಜೇಶೇ ಮದುವೆ ಗಂಡು ಎಂದು ತಿಳಿದಾಗ ಆಕಾಶಕ್ಕೆ ಮೂರೇ ಗೇಣು ಎನ್ನುವಂತಾಗಿತ್ತು. ಬಂದವರಿಗೆ ಉಪಚಾರದ ನಂತರ ಹುಡುಗಿಯನ್ನು ಕರೆಯಿಸಿದರು. ಹುಡುಗಿಯನ್ನು ಕಂಡ ದಯಾನಂದ್ ಮತ್ತು ಶಾರದಾರವರು ಒಪ್ಪಿದರು. ಸದಾನಂದ್ರವರೇ ಹುಡುಗ ಹುಡುಗಿ ಮಾತನಾಡಲು ಅವಕಾಶ ಮಾಡಿಕೊಟ್ಟರು. ದಿವ್ಯಾ ರಾಜೇಶ್ನನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದಳು. ರಾಜೇಶ್ ದಿವ್ಯಳ ಬಳಿ ತನ್ನ ಪ್ರೀತಿಯ ವಿಷಯವನ್ನು ಹೇಳಿಕೊಂಡು ಮದುವೆ ನಿರಾಕರಿಸಲು ಕೇಳಿಕೊಂಡನು. ರಾಜೇಶ್ನ ಪ್ರೀತಿ ವಿಷಯ ಕೇಳಿದ ದಿವ್ಯಾ ತನ್ನ ಪ್ರೀತಿಗೆ ಮನದಲ್ಲೇ ಸಮಾಧಿ ಕಟ್ಟಿ ಅವನ ಪ್ರೀತಿಗೆ ಆಕೆ ಅನುಮತಿಸಿದಳು. ದಿವ್ಯಾ ತನ್ನ ನಿರ್ಧಾರ ಯೋಚಿಸಿ ಹೇಳುವುದಾಗಿ ತಿಳಿಸಿದರು. ಬಂದವರೆಲ್ಲ ಹೊರಟ ನಂತರ ದಿವ್ಯಾ ತನ್ನ ತಂದೆಯ ಬಳಿ ರಾಜೇಶ್ ಪ್ರೀತಿ, ಅದಕ್ಕೆ ದಯಾನಂದ್ರವರ ನಿರಾಕರಣೆಯನ್ನು ಅವರ ಮನವೊಲಿಸಿ ಅವರ ಮನದ ಜಾತಿ ಎಂಬ ಪಿಡುಗನ್ನು ಅಳಿಸಿ ಶುಭ ಮುಹೂರ್ತದಲ್ಲಿ ರಾಜೇಶ್ ಮತ್ತು ದೀಕ್ಷಾ ವಿವಾಹ ನಡೆಯಿತು. ಇವರ ಮದುವೆಯ ನಂತರ ದಿವ್ಯಾ ಮದುವೆ ಮಾಡಲು ಮುಂದಾದ ಅವರಿಗೆ ದಿವ್ಯಾ ರಾಜೇಶ್ನನ್ನು ಪ್ರೀತಿಸುತ್ತಿದ್ದ ವಿಷಯ ತಿಳಿಯಿತು. ಪ್ರೀತಿಯಲ್ಲಿ ಸ್ವಾರ್ಥ ಬಯಸದೆ ತನ್ನ ಪ್ರೀತಿಯ ಖುಷಿಯನ್ನು ಬಯಸಿದ ಮಗಳ ಮೇಲೆ ಹೆಮ್ಮೆ ಉಂಟಾಯಿತು. ದಿವ್ಯಾ ಬದುಕಲ್ಲಿ ಪ್ರೀತಿ ಎಂಬುದು ಮಧುರವಾದರೆ ಅದೇ ಪ್ರೀತಿ ತ್ಯಾಗದ ರೂಪದಲ್ಲಿ ಅಮರವಾಯಿತು. ಈ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.